ಮಂತ್ರಿಗಳೇ, ನಾಡಿನ ಜನತೆ ಸೌಖ್ಯವಾಗಿರುವೆ. ಪ್ರಜೆಗಳ ರಕ್ಷಣೆ ನಮ್ಮ ಕರ್ತವ್ಯವಲ್ಲವೇ? ಮಂತ್ರಿಗಳೇ, ಸೇನಾ ದಂಡನಾಯಕರೇ, ಬಹಳ ಯೋಚಿಸುತ್ತಿದ್ದಾರೆ. ಕನ್ನಡ ಮಣ್ಣಿನ ಪಸರಿಂದ ಬಂದವನು ನಾನು. ನನ್ನ ಭಾಷೆ ಮಾತ್ರ ಕನ್ನಡವಲ್ಲ, ನನ್ನ ಧರ್ಮವೂ ಕನ್ನಡ. ಈ ನನ್ನ ಕೆಚ್ಚೆದೆಯ ಕಟ್ಟಾಳುತನ ನನ್ನ ಕನ್ನಡ ತಾಯಿಯ ಕೊಡುಗೆ. ಬನ್ನಿ ಬನ್ನಿ, ಈ ಹೊಯ್ಸಳ ಸಾಮ್ರಾಜ್ಯದ ಕೀರ್ತಿ ಕೆಳಗಿಳಿಯದಂತೆ ಎದೆ ಒಡ್ಡಿ ಹೋರಾಡೋಣ. ಮಂತ್ರಿಗಳೇ, ನನ್ನ ನಾಯಕರೇ, ತಕ್ಷಣ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳಿ. ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರ ಅರ್ಥವಾಗಿ ನಿಲ್ಲುವುದು ಹೊರತು ನಿಮ್ಮಂತ ದ್ರೋಹಿಗಳ ಸಂಚಿಗೆ ಕನ್ನಡ ಅಭಿಮಾನವು ಅಳಿಯದು ಎಂಬ ಸತ್ಯವನ್ನು ತೋರಿಸುವುದೇ ನನ್ನ ಗುರಿ. ಇದೇ ನನ್ನ ರಾಜ್ಯ ಧರ್ಮ. ಸೈನಿಕರೇ, ಸೇನಾ ದಂಡ ನಾಯಕರೇ, ಬನ್ನಿ ಹೋರಾಡೋಣ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಸ್ಟಾರ್ಟ್. ಓಕೆ, ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದ ತಕ್ಷಣ ಇವಾಗ ಲೈನಿಗೆ ಬಂದೆ. ಇದು ನಮ್ಮ ವಿಜಯದ ಸಂಕೇತ, ನಾವು ಮರೆಯಬಾರದು. ಎಷ್ಟೇ ಸ್ಥಾನಮಾನ ಪದವಿ ಲಭಿಸಿದರೂ ಗುಣಗಳನ್ನು ಮರೆಯಬಾರದು. ಸೇನೆ ಸಿಕ್ಕಿ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯುದ್ಧ ಧರ್ಮವಲ್ಲ. ನಾವೆಲ್ಲರೂ ಶಾಂತಿಯಿಂದ ಬಾಳೋಣ. ಧನ್ಯವಾದಗಳು.